Hello everyone, welcome to SuChetanaVlogs YouTube channel. Hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಿದ್ದೀನಿ. ಇದು ಮಂಡೇ ಮಾರ್ನಿಂಗ್. ಸಾಮಾನ್ಯವಾಗಿ ಎಲ್ಲ ಹೆಣ್ಮಕ್ಳು ಎದ್ದು ಕಸ ಗುಡಿಸಿ, ಬಾಗಿಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ ಪೂಜೆ ಮಾಡ್ತಾರಲ್ವ? ನಾನು ಕೂಡ ಸೋಮವಾರದ ಪೂಜೆ ಮಾಡಿದ್ದೀನಿ. ಕುಡಿಯೋದಕ್ಕೆ ಅಂತ ಒಂದು ಪಾತ್ರೆಯಲ್ಲಿ ನೀರು ಕಾಯಿಸ್ತಾ ಇದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಲೈಕ್ ಕೋವಿಡ್ ಸ್ಟಾರ್ಟ್ ಆದಾಗಿನಿಂದ ಮೋಸ್ಟ್ ಆಫ್ the people ಎಲ್ಲ ಹಾಟ್ ವಾಟರ್ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿರೋ ಈ ಒಂದು ಹ್ಯಾಬಿಟ್ ಇವತ್ತಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಲೈಕ್ ಮಾರ್ನಿಂಗ್ ಎದ್ದಾಗಲೂ ಕೂಡ one glass of water, lukewarm water ಜೊತೆ ಸ್ವಲ್ಪ ಲೆಮನ್ ಜ್ಯೂಸ್ನ ಆ್ಯಡ್ ಮಾಡ್ಕೊಂಡು ಕುಡಿಯೋದು ಒಂದು ಹವ್ಯಾಸ ಆಗೋಗ್ಬಿಟ್ಟಿದೆ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಹಾಗಲಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಪಲ್ಯನ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಹೇಗೆ ಡಿಫ್ರೆಂಟಾಗಿ ಅಂತ ಹೇಳಿದ್ರೆ, ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಒಂದಿಷ್ಟು ನೆನೆಸಿರೋ ಕಡಲೆಕಾಳನ್ನು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗೆ ಗೊತ್ತಿರೋ ಹಾಗೆ ಹಾಗಲಕಾಯಿ ಕಹಿ ಇರುತ್ತೆ, ಎಷ್ಟೊಂದು ಜನಕ್ಕೆ ಅದು ಇಷ್ಟ ಆಗಲ್ಲ. ಬಟ್ ನಮ್ಮನೇಲಿ ನಾವು ಸ್ವಲ್ಪ ಲೈಕ್ ಡಿಫ್ರೆಂಟಾಗಿ ಅಂತ ಹೇಳಿದ್ರೆ ಕಡಲೆಕಾಳನ್ನು ಅದ್ರ ಜೊತೆ ಸೇರಿಸ್ಕೊಂಡು ಪಲ್ಯ ಮಾಡೋದ್ರಿಂದ ಅದು ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ, ಏನೋ ಯುನೀಕ್ ಟೇಸ್ಟ್ ಕೊಡುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಕಡಾಯಿಗೆ ಒಂದಿಷ್ಟು ಎಣ್ಣೆ ಹಾಕಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಹಾಗಲಕಾಯಿ ಹಾಕಿ ಅದನ್ನು ಒಂದು 5 to 6 minutes fry ಮಾಡ್ಕೋತಾ ಇದ್ದೀನಿ. ಸೊ that ಅದು ಬಿಟರ್ ಟೇಸ್ಟ್ ಹೋಗುತ್ತೆ. ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೈಡಿಗೆ ಎತ್ತಿಟ್ಕೊಂಡ್ಮೇಲೆ ಅದೇ ಕಡಾಯಿಗೆ ಒಂದೆರಡರಿಂದ 3 ಸ್ಪೂನ್ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಟ್ ಮಾಡ್ಕೊಂಡಿರೋ ಆನಿಯನ್, ಟೊಮ್ಯಾಟೊ ಮತ್ತು ಕರಿಬೇವು ಎಲ್ಲನೂ ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಹಾಗಲಕಾಯಿ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡುತ್ತೆ. ಎಸ್ಪೆಷಲಿ ಡಯಾಬಿಟೀಸ್ ಪೇಷಂಟ್ಸ್ಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ to reduce the blood sugar level. Blood sugar level ಅಷ್ಟೇ ಅಲ್ಲ, ಕೊಲೆಸ್ಟ್ರಾಲ್ ಕೂಡ ಅದು ಕಡಿಮೆ ಮಾಡುತ್ತೆ. ಈವನ್ ಫೈಬರ್ ಕಂಟೆಂಟ್ ಕೂಡ ಇದೆ. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಹಾಗಲಕಾಯಿಯಿಂದ. ಪ್ರತಿದಿನ ಮನೆ ಮುಂದೆ ರಂಗೋಲಿ ಹಾಕೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಅದು ನಮ್ಮ ಖುಷಿನ ರೆಪ್ರೆಸೆಂಟ್ ಮಾಡುತ್ತೆ. ಮನೆ ಮುಂದೆ ಹಾಕೋ ರಂಗೋಲಿ ದೇವತೆಗಳನ್ನು, ದೇವ್ರನ್ನ welcome ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಯಾವ ಮನೇಲಿ ಪ್ರತಿದಿನ ಮನೆ ಎಂಟ್ರೆನ್ಸ್ನ ನೀಟಾಗಿ ಕ್ಲೀನ್ ಮಾಡಿ ನೀರು ಹಾಕಿ ರಂಗೋಲಿ ಹಾಕ್ತಾರೋ, ಸೊ ಪಾಸಿಟಿವ್ ವೈಬ್ಸ್ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾರೆ. ಬರೀ ಮನೆ ಮುಂದೆ ಅಷ್ಟೇ ಅಲ್ಲ, ಸೊ ಮನೇನ ಸಂಪೂರ್ಣವಾಗಿ ಯಾವಾಗಲೂ ನಾವು ಸ್ವಚ್ಛತೆಯನ್ನು ಕಾಪಾಡಿಕೊಂಡ್ರೆ ಸೊ ನಮಗೆ ಮನಸ್ಸಿಗೆ ಖುಷಿ ಆಗುತ್ತೆ. ಏನೇ ಒಂದು ಕೆಲಸ ಮಾಡಬೇಕಂದ್ರೂ ಖುಷಿ ಆಗುತ್ತೆ, ಒಂದು ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಟೊಮ್ಯಾಟೊ, ಆನಿಯನ್, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಎಲ್ಲನೂ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋ ಹಾಗಲಕಾಯಿ ಅದ್ರ ಜೊತೆಗೆ ನಾನು ನೆನೆಸಿರೋ ಕಡಲೆಕಾಳನ್ನ ಹಾಕಿ ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಮನೇಲೇ ಮಾಡಿರುವಂತಹ ಸಾಂಬಾರು ಪುಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು 10 ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ತೀನಿ. ನಾನು ಇದಕ್ಕೆ ನೀರು ಹಾಕಲ್ಲ. ಆಫ್ಟರ್ 10 ಮಿನಿಟ್ಸ್ ಸ್ವಲ್ಪ ಗ್ರೇವಿ ಬೇಕು ಅನ್ನೋದಕ್ಕೆ ಒಂದಿಷ್ಟು ನೀರು ಹಾಕ್ತೀನಿ ಅಷ್ಟೇ. ಈ ಹಾಗಲಕಾಯಿ ಪಲ್ಯ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾವು ರಾಗಿ ರೊಟ್ಟಿನ ಬಳಿತೀವಿ.
ಮಂಡ್ಯ ಕಡೆ ಸ್ಪೆಷಲ್ ಅದು. ಆಲ್ರೆಡಿ ಆ ರೆಸಿಪಿನ ನಾನು ನನ್ನ ಇನ್ನೊಂದು ಯೂಟ್ಯೂಬ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನೋಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಹೋಗಿ ಚೆಕ್ ಮಾಡಿ. ನಾನಿಲ್ಲಿ ಸ್ವಲ್ಪ ಕಹಿ ಬರಬಾರ್ದು ಅನ್ನೋದಕ್ಕೆ ಒಂದಿಷ್ಟು ಹುಣಸೆ ರಸನ, ಒಂದಿಷ್ಟು ಬೆಲ್ಲ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕೊನೆಗೆ ಒಂದು ಚಿಕ್ಕ ಗ್ಲಾಸ್ ಫುಲ್ ನೀರು ಹಾಕ್ತಾಯಿದ್ದೀನಿ ಗ್ರೇವಿಗೋಸ್ಕರ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ, ಎಲ್ಲೂ ಕಹಿ ಅಂತ ನಮಗೆ ಫೀಲ್ ಆಗೋದೇ ಇಲ್ಲ. ಹಾಗಲಕಾಯಿ ತಿಂದೇ ಇರೋರು ಕೂಡ ಈ ರೀತಿ ಮಾಡಿದ್ರೆ ಅವರು ಕೂಡ ಇದನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಾವಿಲ್ಲಿ ನೋಡಬಹುದು, ಹಾಗಲಕಾಯಿ ಪಲ್ಯ ರೆಡಿ ಆಗಿದೆ. ಗ್ರೇವಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಾಗೆ ಮರ್ತಿದ್ದೆ, ಇದಕ್ಕೆ ನಾನು ಸ್ವಲ್ಪ ಕಾಯಿ ತುರಿ ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು 1 ಕಪ್ ಕಾಫಿ ಕುಡ್ದಿದ್ದಾಯಿತು. ಯೂಶ್ವಲಿ ನಮ್ಮನೇಲಿ ನಾವು ಖಾಲಿ ಹೊಟ್ಟೆಲಿ ಕಾಫಿ ಅಥವಾ ಟೀ ಏನೂ ತೊಗೊಳ್ಳಲ್ಲ. ಬಟ್ ಎದ್ದಿದ ತಕ್ಷಣ 1 ಗ್ಲಾಸ್ ಲ್ಯೂಕ್ವಾರ್ಮ್ ವಾಟರ್ ಕುಡಿತೀವಿ. ಯಾಕಂದರೆ ಖಾಲಿ ಹೊಟ್ಟೆಲಿ ಟೀ ಅಥವಾ ಕಾಫಿ ಕುಡಿಯೋದು ಅಷ್ಟೊಂದು ಒಳ್ಳೆಯದಲ್ಲ. It creates acidity. So ಅದಕ್ಕೆ ನಾವು ಕುಡಿಯೋಕ್ಕೆ ಹೋಗಲ್ಲ. ಈ ಮಾರ್ನಿಂಗ್ ರೂಟೀನ್ ಏನೋ ಮುಗೀತು. ನೆಕ್ಸ್ಟ್ ಕೆಲಸಗಳಿರುತ್ತಲ್ಲ, ಲೈಕ್ ಕ್ಲಾತ್ಸ್ ವಾಷಿಂಗ್, ಪಾತ್ರೆಗಳನ್ನ ತೊಳೆಯೋದು, ಹಾಗೆ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿದ್ದಾಯಿತು. ಹಾಗೆ ಮಧ್ಯಾಹ್ನ ಟಿವಿ ನೋಡಬೇಕಾದ್ರೆ, ಯೂಟ್ಯೂಬ್ ನೋಡಬೇಕಾದ್ರೆ ಟಿವಿಲಿ ಯಾವುದೋ ಒಂದು ಮೂವಿ ರೆಕಮೆಂಡ್ ಆಯಿತು. I think ಅದು ಲೇಟೆಸ್ಟ್ ಮೂವಿ ಅನಿಸುತ್ತೆ, ಕನ್ನಡ ಮೂವಿ. ಸ್ಟೋರಿ ಬಂದುಬಿಟ್ಟು ಹಳ್ಳಿಯಲ್ಲಿ ಒಬ್ಬ ಗಂಡ ಹೆಂಡತಿ ಇರ್ತಾರೆ. ಅವ್ರಿಗೆ ಮನೆ ಕಟ್ಟಿಸೋದು ತುಂಬ ಒಂದು ಕನಸ, ದೊಡ್ಡ ಕನಸಾಗಿರತ್ತೆ. ಅದಕ್ಕೋಸ್ಕರ ಅವರು ಪಂಚಾಯಿತಿಯಲ್ಲಿ ಎವ್ರಿ ಟೈಮ್ ಪಂಚಾಯಿತಿ ಪ್ರೆಸಿಡೆಂಟ್ ಯಾರ್ಯಾರು ಹಾಕ್ತಾರೋ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರ್ತಾರೆ. ಬಟ್ ಅವರು ಇದನ್ನು ಎನ್ಕ್ಯಾಶ್ ಮಾಡಿಕೊಂಡು ಇವ್ರ ಹತ್ರ ಲಂಚ ಎಲ್ಲ ಇಸ್ಕೊಳ್ಳೋದು ಎಲ್ಲ ಮಾಡಿದ್ರು ಕೊನೆಗೂ ಮನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹೇಗೋ ಮಾಡ್ಕೊಳ್ತಾರೆ ಮನೆ. ಬಟ್ ಅವ್ರ ಮಗ ಮದುವೆ ಆದ ನಂತರ ತನ್ನ ತಂದೆ ತಾಯಿಗಳನ್ನೇ ಆಚೆ ಹಾಕಿಬಿಡ್ತಾನೆ. ಆ ನೋವನ್ನು ತಡೀಲಾರ್ದೇ ಅವ್ರಿಗೆ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ. It's a heart touching movie. ನನಗೆ ಮೂವಿ ನೇಮ್ ಮರ್ತು ಹೋಗಿದೆ, ಸರ್ಚ್ ಮಾಡಿಬಿಟ್ಟು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ಡೇ ಕಳೆದು ಹೋಯಿತು. Evening as usual tea. So usually ಟೀಗೆ ginger ಹಾಕ್ಕೊಂಡು ಮಾಡ್ಕೊಂಡು ಕುಡಿದು ಅಭ್ಯಾಸ. ಸೊ ಟೀ ಆಯಿತು, ಇನ್ನೇನು ಅಡುಗೆ ಮಾಡಬೇಕಲ್ವ ರಾತ್ರಿ ಡಿನ್ನರ್ಗೆ ಅಂತ ಹೇಳಿ. ಇವಾಗ ಸೀಸನ್ ಅಲ್ವಾ, ತೊಗರಿಕಾಳು ಸಿಕ್ಕಿತ್ತು, ಹಸಿ ಕಾಳು. ಸೊ ತೊಗರಿಕಾಳು ಉಪ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ತೊಗರಿಕಾಳು ಉಪ್ಸಾರಿಗೆ ಒಂದು ಕುಕ್ಕರಲ್ಲಿ ಎಷ್ಟು ಬೇಕೋ ಅಷ್ಟು ತೊಗರಿಕಾಳು ಹಾಕಿ, ಅದಕ್ಕೆ ಟೊಮ್ಯಾಟೊ ಮತ್ತು 5ರಿಂದ 6 ಹಸಿ ಮೆಣಸಿನ್ಕಾಯಿ ಹಾಕಿ 2 ವಿಸಲ್ ಬರೋವರೆಗೂ ಕೂಗಿಸ್ಕೊಳ್ತೀನಿ. ಅದು ಬಾಯ್ಲ್ ಆಗೋಷ್ಟ್ರೊಳಗಡೆ ನಾನು ಮಸಾಲ ರುಬ್ಕೊಳ್ಳೋದಕ್ಕೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಬೆಂದಿರೋ ತೊಗರಿಕಾಳು, ಬೆಂದಿರೋ ಟೊಮ್ಯಾಟೊ, ಒಂದಿಷ್ಟು ಕಾಯಿ ತುರಿ, ಒಂದಿಷ್ಟು ಕೊತ್ತಂಬರಿ ಸೊಪ್ಪು, 1 ಟೇಬಲ್ ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕಾಳು ಮೆಣಸು ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಳ್ತೀನಿ. ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ನಾವು ಕಾಳನ್ನು ಬೇಯಿಸ್ಕೊಂಡಿರುವಂತಹ ನೀರೇನಿರುತ್ತಲ್ವ, ಅದನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ, ರುಬ್ಕೊಂಡಿರೋ ಮಸಾಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಕಿದ್ದರೆ ಸಾಂಬಾರಿಗೆ ಒಗ್ಗರಣೆ ಕೊಡಬಹುದು. ಒಂದು ಪಾತ್ರೆಗೆ 1ರಿಂದ 2 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸಾಸಿವೆ ಹಾಕಿ, ಕರಿಬೇವಿನ ಸೊಪ್ಪು ಹಾಕಿ, ನೆಕ್ಸ್ಟ್ ರುಬ್ಕೊಂಡಿರೋ ಮಸಾಲ, ಕಾಳು ಬೇಯಿಸ್ಕೊಂಡಿರೋ ನೀರು ಇದೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಈ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಇದಂತಾನೇ ಅಲ್ಲ, ಉಪ್ಸಾರು ಯಾವುದೇ ಆದರೂ ತುಂಬ ಚೆನ್ನಾಗಿರುತ್ತೆ. ಸೀಸನಲ್ಲಿ ಹಸಿ ಅವರೆಕಾಳು, ಹಸಿ ತೊಗರಿಕಾಳು, ಸೊ ಎಲ್ಲವೂ ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ತೊಗರಿಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಬಾಣಲಿಗೆ ಅಥವಾ ಒಂದು ಕಡಾಯಿಗೆ 1-2 ಸ್ಪೂನ್ ಆಯಿಲ್ ಹಾಕಿ, ಕಟ್ ಮಾಡ್ಕೊಂಡಿರೋ ಒಂದು ಆನಿಯನ್ ಹಾಕಿ, 4ರಿಂದ 5 ಒಣ ಮೆಣಸಿನ್ಕಾಯಿ ಹಾಕಿ, ಏನು ಬೇಯಿಸ್ಕೊಂಡಿರ್ತೀವಲ್ಲ ಆ ಕಾಳುಗಳನ್ನೆಲ್ಲ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ 1-2 ನಿಮಿಷ ಹಾಗೆ ಬಾಡಿಸ್ಕೊಳ್ಬೇಕು. ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕಿ ಬಾಡಿಸ್ಕೊಂಡ್ರೆ ತೊಗರಿಕಾಳು ಪಲ್ಯ ರೆಡಿ. ಸೊ ಉಪ್ಸಾರು ಜೊತೆ ರಾಗಿ ಮುದ್ದೆ ಈ ಪಲ್ಯ ನೆಂಚ್ಕೊಂಡು ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ಸಾಂಬಾರುಗಳೆಲ್ಲ ಹೇಗೆ ಮಾಡೋದು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ, ಅದರಲ್ಲಿ ಏನು ವಿಶೇಷ ಏನಿಲ್ಲ, ಎಲ್ಲರೂ ಮಾಡೋ ಹಾಗೆ ಮಾಡೋದು. ಸೊ ಇವತ್ತಿನ ಡಿನ್ನರ್ ರೆಸಿಪಿ ತೊಗರಿಕಾಳು ಉಪ್ಸಾರು, ರಾಗಿ ಮುದ್ದೆ, ಅದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಈ ತೊಗರಿಕಾಳು ಪಲ್ಯ ತುಂಬ ಚೆನ್ನಾಗಿತ್ತು. ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸೊ ಇದು ಸೀಸನ್ ಅಲ್ವಾ, ನೀವು ಕೂಡ ಹಸಿಕಾಳು ತೊಗೊಂಡು ಬಂದು ಸಾಂಬಾರು ಮಾಡ್ಕೊಂಡು ಊಟ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮನೇಲೆಲ್ಲರೂ ಕೂಡ ಇಷ್ಟಪಡ್ತಾರೆ. ಹಾಗೆ ಒಂದು ಪಾಸಿಟಿವ್ ನೋಟ್ ಜೊತೆ ಈ ಒಂದು ವ್ಲಾಗ್ನ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಯಾವುದೇ ಕೆಲಸಕ್ಕಾದರೂ ನಮಗೊಂದು ಮೋಟಿವೇಶನ್ ಬೇಕಾಗತ್ತೆ. ಆದರೆ ಪ್ರತಿದಿನ ನಮ್ಮನ್ನು ಯಾರೋ ಮೋಟಿವೇಟ್ ಮಾಡಲಿ ಅಂತ ನಾವು ಕಾಯೋಕ್ಕಾಗಲ್ಲ. ಹಾಗಾಗಿ self motivation is very important. ನಮಗೆ ನಮ್ಮ ಕೆಲಸನ ನಾವೇ ಆಗಾಗ ನೆನಪಿಸೋದು ಸೆಲ್ಫ್ ಮೋಟಿವೇಶನ್ನ ಒಂದು ಬೆಸ್ಟ್ ವೇ ಅಂತ ಹೇಳಬಹುದು. ಹಾಗೆ ತಾವು ನಗ್ತಾ ಇರಿ, ತಮ್ಮ ಜೊತೆಗಿರೋನು ನಗಿಸ್ತಾ ಇರಿ, ಎಲ್ರಿಗೂ ಖುಷಿ ಕೊಡೋದಕ್ಕೆ ಪ್ರಯತ್ನ ಪಡಿ. ಇರೋದೊಂದು ಜೀವನ, ಸೊ ಅದನ್ನು ಒಳ್ಳೆ ರೀತಿಲಿ ತೊಗೊಂಡು ಹೋಗೋದು ನಮ್ಮೆಲ್ಲರ ಒಂದು ಧ್ಯೇಯ ಆಗಿರಬೇಕು. ಇಷ್ಟು ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. So thank you for watching. Please keep supporting. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much. Take care of yourself. Bye.